ನೀವೆಲ್ರೂ ಈ ನ್ಯೂ ಇಯರ್ಗೆ ನಮ್ಮ ಊರಿಗೆ ಬರ್ಬೇಕು. ನಮ್ಮೂರಲ್ಲಿ new year ಸೆಲೆಬ್ರೇಷನ್ ತುಂಬಾ ಚೆನ್ನಾಗಿ ನಡೆಯುತ್ತೆ. ಹಾಗಂತ ಗೀತಾ ಅವಳ ಫ್ರೆಂಡ್ಸ್ ಎಲ್ಲರನ್ನ ಅವಳ ಮನೆಗೆ ಇನ್ವೈಟ್ ಮಾಡ್ತಾ ಇದ್ಲು. ನ್ಯೂ ಇಯರ್ಗೆ ಯಾಕೆ ಹಳ್ಳಿಗೆ ಹೋಗ್ಬೇಕು? ಇಲ್ಲೇ ಸಿಟಿಯಲ್ಲಿದ್ರೆ ರಾತ್ರಿ ಇಡೀ ತುಂಬಾನೇ ಎಂಜಾಯ್ ಮಾಡ್ಬೋದು ಅಲ್ವಾ? ಇದೇ ಹಳ್ಳಿ ಆಗಿದ್ರೆ new year celebration start ಆಗೋದ್ಕಿಂತ ಮುಂಚೆನೆ ಎಲ್ರೂ ಮಲ್ಕೊಂಡಿರ್ತಾರೆ. ಹಾಗೇನೂ ಇಲ್ಲ ಕಣೆ, ನಮ್ಮ ಅಕ್ಕನ ಜೊತೆ ಸೇರಿ ಚೆನ್ನಾಗಿ ಎಂಜಾಯ್ ಮಾಡ್ಬೋದು. ಸರಿ ಕಣೆ, ನೀನು ಇಷ್ಟು ಹೇಳ್ತಾ ಇದೀಯಾ, ಆದ್ರಿಂದ ನಾವು ಬರ್ತಾ ಇದ್ದೀವಿ. ಆದ್ರೆ ಅಲ್ಲಿ ಎಂಜಾಯ್ ಮಾಡಕ್ಕೆ ಏನು ಇಲ್ದೇ ಇರ್ಬೇಕೋ ಆವಾಗ ಹೇಳ್ತೀನಿ ನಿನ್ನ. ಸರಿ ಸರಿ, ಅದನ್ನೆಲ್ಲ ನನ್ನ ಹತ್ರ ಬಿಟ್ಬಿಡಿ. ಹಾಗಂತ ಹೇಳಿ ಗೀತಾ ಅವಳಕ್ಕ ವಾಣಿಗೆ ಕಾಲ್ ಮಾಡಿದ್ಲು. ಹಲೋ ಗೀತಾ, ಹೇಗೆ ಇದೆಯಾ? ಊಟ ಮಾಡ್ದಾ? ಊಟ ಎಲ್ಲ ಆಯ್ತು. ಈ ಸಲ ನ್ಯೂ ಇಯರ್ಗೆ ನನ್ನ ಫ್ರೆಂಡ್ಸ್ನ ಮನೆ ಕರ್ಕೊಂಡು ಬರ್ತಾ ಇದ್ದೀನಿ. ಅವ್ರ ಮುಂದ್ಗಡೆ ನಿನ್ ಜಿಪುಣತನ ತೋರಿಸ್ಬೇಡ. ನಿನ್ ಬಗ್ಗೆ ಇಲ್ಲಿ ತುಂಬಾ ದೊಡ್ಡದಾಗಿ ಬೇರೆ ಹೇಳಿಟ್ಟಿದ್ದೀನಿ. ಏನೇ ಇದು, ನನ್ನ ಹತ್ರ ಹೇಳ್ದೆ ಯಾಕೆ ಕರ್ದೆ? ಇವಾಗ ಖರ್ಚೆಲ್ಲ ಯಾರ್ ನೋಡೋದು? ಇಲ್ ನೋಡು, ಇವಾಗಷ್ಟೇ ಹೇಳ್ದೆ ನಿನ್ನ ಜಿಪುಣತನ ಯಾವುದು ತೋರಿಸ್ಬಾರ್ದು ಅಂತ. ನಾವಿನ್ನೆರಡು ದಿನದಲ್ಲಿ ಬರ್ತಿದ್ದೀವಿ ಹಾಗಂತ ಹೇಳಿದ್ಲು. ಎರಡು ದಿನಗಳ ನಂತರ ಗೀತಾ ಅವಳ ಫ್ರೆಂಡ್ಸನ್ನ ಕರ್ಕೊಂಡು ಅವಳ ಸ್ವಂತ ಊರಿಗೆ ಬಂದ್ಲು. ವಾವ್ ಗೀತಾ, ನಿನ್ನೂರ್ ತುಂಬಾ ಚೆನ್ನಾಗಿದೆ ಕಣೆ. ಎಷ್ಟೊಳ್ಳೆ ವಾತಾವರಣ, ಇಲ್ಲಿ ಹುಟ್ಟಿ ಬೆಳೆದಿದ್ದಕ್ಕೆ ಕೊಟ್ಮಡಗಿರ್ಬೇಕು. ಗೀತಾ ಫ್ರೆಂಡ್ಸ್ ಊರೆಲ್ಲ ತಿರ್ಗಾಡಿ ಕೊನೆಗೆ ಮನೆಗೆ ಹೋಗಿ ಸೇರಿದ್ರು. ಅವರನ್ನೆಲ್ಲ ವಾಣಿ ಮನೆ ಕರೆದ್ಲು. ಇಲ್ ನೋಡ್ರೆ, ಇವಳೇ ನನ್ನ ಅಕ್ಕ ವಾಣಿ. ಯಾವಾಗ್ಲೂ ಹೇಳ್ತಾನೆ ಇರ್ತೀನಲ್ವಾ, ಇವಳೇ ಅದು. ಹಾಯ್ ಅಕ್ಕ, ಹೇಗಿದ್ದೀರಾ? ಈ ವರ್ಷ new year ಸೆಲೆಬ್ರೇಷನ್ಗೆ ನಾವಿರೋದು ಇಲ್ಲೇ, ಎಂಜಾಯ್ ಮಾಡೋಣ ಅಕ್ಕ. ಹಾ, ಗೀತಾ ಹೇಳಿದ್ಲು. ಅದಕ್ಕೆ ನಿಮ್ಗೋಸ್ಕರ ಎಲ್ಲ ಏರ್ಪಾಡುಗಳನ್ನ ನಾನು ಮಾಡಿದ್ದೀನಿ, ನೀವು ಮನೆಯೊಳಗಡೆ ಬನ್ನಿ. ಆ ದಿನ ಗೀತಾ ಫ್ರೆಂಡ್ಸ್ ಎಲ್ರೂ ಚೆನ್ನಾಗಿ ರೆಸ್ಟ್ ತಗೊಂಡ್ರು. ಇವತ್ತು ರಾತ್ರಿ ನಾವು ಶುರು ಮಾಡಿ ಬೆಳಗ್ಗೆ ತನಕ ನಾವು ಮಾಡೋದನ್ನ ನೋಡಿ ಈ ಊರಲ್ಲಿ ಯಾರನ್ನು ನಿದ್ರೆನೇ ಮಾಡ್ಬಾರ್ದು. ಸರಿ ಸರಿ, ಮೊದ್ಲು ನೀವ್ ಏನ್ ತಿಂತೀರಾ ಅಂತ ಹೇಳಿ. ಅಕ್ಕನ ಹತ್ರ ಹೇಳಿದ್ರೆ ಅವಳು ಅಡಿಗೆ ಮಾಡ್ತಾ ಇರ್ತಾಳೆ. ನ್ಯೂ ಇಯರ್ಗೆ ಏನ್ ತಿನ್ಬೇಕು ಹೇಳು? ನಿಮ್ಮ ಅಕ್ಕನ ಹತ್ರ ಕೋಳಿ ಸಾರು ಮಾಡಕ್ ಹೇಳು. ಒಂದ್ ಕೈಯಲ್ಲಿ ಕೋಳಿ ಸಾರನ್ನ ತಿಂದ್ಕೊಂಡು ಇನ್ನೊಂದ್ ಕೈಯಲ್ಲಿ ಪಟಾಕಿ ಹೊಡೆದ್ರೆ ಚೆನ್ನಾಗಿರುತ್ತೆ. ಸರಿ ಸರಿ, ನಾನು ಅಕ್ಕನ ಹತ್ರ ಹೋಗಿ ಹೇಳ್ಬಿಟ್ಟು ಬರ್ತೀನಿ ಹಾಗಂತ ಹೇಳಿ ಮನೆಯೊಳಗಡೆ ಹೋದ್ಲು. ಅಕ್ಕ, ಎಲ್ರಿಗೂ ಕೋಳಿ ಸಾರು ಬೇಕಂತೆ, ಅದನ್ನೇ ಮಾಡು. ಕೋಳಿ ಸಾರಾ? ಸರಿ ಹೋಯ್ತು. ನಿಮ್ಗೇನಮ್ಮ ಬಾಯಿಂದ ಹೇಳಕ್ಕೆ ಖರ್ಚು ಮಾಡ್ಬೇಕಾಗಿರೋ ಅವಶ್ಯಕತೆ ಇಲ್ಲ. ಆದ್ರೆ ಕೋಳಿ ತಗೊಂಡ್ ಬಂದ ಅಡಿಗೆ ಮಾಡಕ್ಕೆ ಎಷ್ಟು ಹಣ ಖರ್ಚಾಗುತ್ತೆ ಅಂತ ನಿನಗೆ ಗೊತ್ತಾ? ಅಕ್ಕ, ನಿನ್ನ ಹತ್ರ ಮೊದ್ಲೇ ಹೇಳಿದೀನಿ, ನನ್ನ ಫ್ರೆಂಡ್ಸ್ ಮುಂದ್ಗಡೆ ನನ್ನ ಮಾನ ಮರ್ಯಾದೆ ತೆಗಿಬೇಡ, ಪ್ಲೀಸ್ ಅದನ್ನ ಮಾಡು. ಏನ್ ಮಾಡೋದು, ಎಲ್ಲಾನು ಮಾಡಿಕೊಡ್ತೀನಿ ನನ್ನೊಳ್ಳೆ ಅಕ್ಕ. ಹಾಗಂತ ಸಂತೋಷದಿಂದ ಅವಳ ಫ್ರೆಂಡ್ಸ್ ಜೊತೆ ಕೂತ್ಕೊಂಡು ಎಂಜಾಯ್ ಮಾಡ್ತಾ ಇದ್ಲು. ವಾಣಿನೂ ಕೋಳಿ ಸಾರು ಮಾಡಿದ್ಲು.
ಎಲ್ರೂ ಬನ್ನಿ ಊಟ ಮಾಡೋಣ. ಬನ್ರೆ, ಅಕ್ಕ ಅಡಿಗೆ ರೆಡಿ ಮಾಡಿದ್ದಾರೆ ಹಾಗಂತ ಹೇಳಿ ಎಲ್ರೂ ಹೊರಗಡೆ ಹೋಗಿ ಕೂತ್ಕೊಂಡ್ರು. ವಾಣಿ ಎಲ್ಲರಿಗೂ ಅನ್ನ ಬಡಿಸ್ತಾ ಇದ್ಲು. ಅಕ್ಕ ಸಾರಾಕಕ್ಕ, ಕೋಳಿ ಸಾರಿಗೋಸ್ಕರ ನಾವು ವೇಟಿಂಗ್. ಹಾಕ್ತಾ ಇದ್ದೀನಿ, ಯಾಕೆ ಅಷ್ಟು ಅರ್ಜೆಂಟು? ಹಾಗಂತ ವಾಣಿ ಎಲ್ಲರಿಗೂ ಒಂದೊಂದ್ ಪೀಸ್ ಮಾತ್ರ ಹಾಕಿ ಎಕ್ಸ್ಟ್ರಾ ಸಾರನ್ನ ಹಾಕ್ತಾ ಇದ್ಲು. ಅದನ್ನ ನೋಡಿ ಫ್ರೆಂಡ್ಸ್ ಎಲ್ರೂ ಶಾಕ್ ಆದ್ರು. ಏನಕ್ಕ ಇದು, ಒಂದೊಂದ್ ಪೀಸ್ ಮಾತ್ರ ಹಾಕ್ತಾ ಇದೀಯಾ? ಹಾಗಂತ ಎಲ್ರೂ ಗೀತಾನ ನೋಡಿದ್ರು. ಆಮೇಲೆ ಗೀತಾ ವಾಣಿನ ಆ ಕಡೆ ಕರ್ಕೊಂಡು ಹೋಗಿ, ಏನಕ್ಕ ಮಾಡ್ತಾ ಇದೀಯಾ, ಒಂದೊಂದ್ ಪೀಸ್ ಹಾಕಿದ್ರೆ ಹೇಗಕ್ಕ? ಮತ್ತೆ ಅರ್ಧ ಕೆಜಿ ಸಾರು ಎಲ್ರಿಗೂ ಸರಿ ಹೋಗ್ಬೇಕಂದ್ರೆ ಒಂದೊಂದ್ ಪೀಸೇ ಹಾಕ್ಬೇಕು. ಅಕ್ಕ ಇವಾಗ ಹೇಳ್ತಿದೀನಿ, ನೀನ್ ಬದ್ಲಾಗಲ್ಲ ಹಾಗಂತ ಕೋಪದಿಂದ ಒಳಗಡೆ ಹೋದ್ಲು. ಆವಾಗ ಫ್ರೆಂಡ್ಸ್ ಎಲ್ರೂ ಗೀತಾನ ಕಿಂಡಲ್ ಮಾಡ್ತಾ ಇದ್ರು. ನೋಡೆ ಇವಳನ್ನ, ಇವಳು ಕರೆದ್ಲು ಅಂತ ಬಂದಿದೀವಿ ಅಲ್ವಾ, ನಮ್ಮನ್ ಹೇಳ್ಬೇಕು ಹಾಗಂತ ಹೇಳಿದ್ರು. ಅದನ್ ಕೇಳಿ ಗೀತಾ ತುಂಬಾನೇ ಬೇಜಾರ್ ಮಾಡ್ಕೊಂಡ್ಲು. ಅದನ್ ನೋಡಿ ಅವಳ ಫ್ರೆಂಡ್ಸ್ ಎಲ್ರು, ಗೀತಾ ನಿಮ್ಮ ಅಕ್ಕನ್ ಬಗ್ಗೆ ಮೊದ್ಲೇ ನಮ್ಮ ಹತ್ರ ಹೇಳಿದಿದ್ರೆ ಏನಾಗ್ತಿತ್ತು ನಿನಗೆ, ನಾವೇನಾದ್ರೂ ಹೇಳ್ತಿದ್ವಾ? ಸರಿ ಬಿಡು, ಇವಾಗ್ಲೂ ಏನು ಕೆಟ್ಟ ಹೋಗಿಲ್ಲ, ಬಾ ನೈಟ್ ಕಟ್ ಮಾಡಕ್ಕೆ ಹೋಗಿ ಕೇಕ್ನಾದ್ರೂ ತಗೊಂಡ್ ಬರೋಣ. ಹೇ ಸಾರಿ ಕಣೆ, ಅಷ್ಟ್ ದೊಡ್ಡ ದೊಡ್ಡ ಮಾತು ಏನ್ ಬೇಡ, ಬಾ ಹೋಗಿ ಕೇಕ್ ತಗೊಂಡ್ ಬರೋಣ. ಹಾಗೆ ಗೀತಾ ಹಾಗೂ ಅವಳ ಫ್ರೆಂಡ್ಸ್ ಎಲ್ರೂ ಸ್ವಲ್ಪ ಸ್ವಲ್ಪ ಹಣ ಹಾಕಿ ತುಂಬಾ ದೊಡ್ಡದಾಗಿರುವ ಒಂದು ಕೇಕ್ನ ರೆಡಿ ಮಾಡಿ ಅದರಲ್ಲಿ ಹ್ಯಾಪಿ new year ಅಂತ ಒಂದು ಬೋರ್ಡ್ ಇಟ್ಟು ಮನೆಗೆ ತಗೊಂಡ್ ಬಂದ್ರು. ಅಕ್ಕ ಈ ಕೇಕ್ನ ತೆಗ್ದಿಡು. ಏನೇ ಇದು ಇಷ್ಟು ದೊಡ್ಡ ಕೇಕಾ? ಅಲ್ಲ ಕಣೆ ಗೀತಾ, ನಿನ್ನತ್ರ ಇಷ್ಟು ಹಣ ಹೇಗ್ ಬಂತೆ? ಅಕ್ಕ ಈ ಕೇಕ್ ತಗೊಂಡಿದ್ದು ಗೀತಾ ಅಲ್ಲ ನಾವು ಹಾಗಂತ ಹೇಳಿದ್ರು ಫ್ರೆಂಡ್ಸ್. ಅವಾಗ ವಾಣಿ ಅದನ್ನ ಕವರ್ ಮಾಡಿ, ಆ ಅದೇ ಅದೇ, ಏನೇ ಗೀತಾ ನೀನು ನಾವಿರುವಾಗ ನಿನ್ನ ಫ್ರೆಂಡ್ಸ್ ಹತ್ರ ಹಣ ಹಾಕಿ ತಗೊಂಡ್ ಬರಕ್ ಹೇಳಿದ್ ತಪ್ಪಲ್ವಾ? ನನ್ನ ಹತ್ರ ಹೇಳಿರ್ಬೋದಾಗಿತ್ತಲ್ಲ. ಅಯ್ಯೋ ನಿಮ್ಮ ಅಕ್ಕ ಚೆನ್ನಾಗಿ ಆಕ್ಟಿಂಗ್ ಮಾಡ್ತಾ ಇದ್ದಾರೆ ಏನೋ ಅಂದ್ಕೊಂಡೆ. ಅಕ್ಕ ಇದನ್ ಮನೇಲಿಟ್ಕೋ, ನಾವು ಹೊರಗಡೆ ಹೋಗಿ ಸುತ್ತಾಡ್ಕೊಂಡ್ ಬರ್ತೀವಿ. ಆ ಸರಿ ಸರಿ ಹೋಗ್ಬಿಟ್ ಬನ್ನಿ ಹಾಗಂತ ಹೇಳಿದ್ಲು ವಾಣಿ. ಗೀತಾ ಎಲ್ಲನ್ನ ಕರ್ಕೊಂಡು ಊರೊಳಗಡೆ ಹೋದ್ಲು. ವಾಣಿ ಕೇಕ್ನ ಒಳಗಡೆ ಇಟ್ಲು. ಕೇಕ್ ನೋಡಿದಾಗ ವಾಣಿಗೆ ಒಂದು ಆಲೋಚನೆ ಬಂತು. ಕೇಕು ಇಷ್ಟು ದೊಡ್ಡದಾಗಿದೆ, ಇದ್ರಲ್ಲಿ ಸ್ವಲ್ಪ ಕಟ್ ಮಾಡಿ ಮಾರಿದ್ರೆ ಹಣ ಸಿಗುತ್ತೆ. ಇಷ್ಟು ದೊಡ್ಡ ಕೇಕಲ್ಲಿ ಒಂದು ಚಿಕ್ಕ ಪೀಸ್ನ ಕಟ್ ಮಾಡಿದ್ರೆ ಇವರಿಂದ ಕಂಡಿಡಿಯಕ್ಕಾಗಲ್ಲ. ಹಾಗಂತ ಕೇಕ್ನ ಕಟ್ ಮಾಡಿ ಮಾರಿದ್ಲು. ಹಾಗೆ ಸ್ವಲ್ಪ ಸ್ವಲ್ಪ ಅಂತ ಇಡೀ ಕೇಕನ್ನು ಕಟ್ ಮಾಡಿದ್ಲು. ಸರಿಯಾಗಿ ನ್ಯೂ ಇಯರ್ಗೆ ಇನ್ನೊಂದು ಹತ್ತು ನಿಮಿಷ ಇದೆ ಅನ್ನುವಾಗ, ಬನ್ನಿ ಹೋಗಿ ಕೇಕ್ ಕಟ್ ಮಾಡಿ ಆಮೇಲೆ new year ಸೆಲೆಬ್ರೇಷನ್ ಸ್ಟಾರ್ಟ್ ಮಾಡೋಣ ಹಾಗಂತ ಎಲ್ರೂ ಮನೆಗೆ ಹೋದ್ರು. ಆದ್ರೆ ಎಷ್ಟೇ ಹುಡುಕಿದ್ರು ಕೇಕ್ ಮಾತ್ರ ಸಿಗ್ಲಿಲ್ಲ. ಅಕ್ಕ ಅಕ್ಕ ಕೇಕ್ ಎಲ್ಲಿ? ಅದು ಅದು ಇಲ್ಲೇ ಇಟ್ಟಿದ್ದೀನಲ್ಲ, ಏನಾಯ್ತು? ಅಕ್ಕ ಅದೇನಕ್ಕ ನಿನ್ ಮನೇಲೇ ಇದೆ ತಾನೇ? ಹೌದು, ಆದ್ರೆ ನಾನ್ ನೋಡುವಾಗ ಇಲ್ಲೇ ಇತ್ತು ಕಣೆ.
ಅಕ್ಕ ಏನಕ್ಕ ಹೀಗ್ ಮಾಡಿದೀಯಾ ಹಾಗಂತ ಎಲ್ರೂ ಬೇಜಾರ್ ಮಾಡ್ಕೊಂಡ್ರು. ಸರಿಯಾಗಿ ಹನ್ನೆರಡು ಗಂಟೆನೂ ಆಯ್ತು. ಎಲ್ರೂ ಮನೆಯಿಂದ ಹೊರಗಡೆ ಬಂದು ಸಂತೋಷವಾಗಿ ಕೇಕ್ ತಗೊಂಡು ಒಬ್ರು ಮುಖಕ್ಕೆ ಒಬ್ರು ಹಚ್ಕೊಳ್ತಾ ಇದ್ರು. ಅದನ್ನ ನೋಡಿ, ಏ ಅಲ್ಲಿ ನೋಡ್ರಿ, ಅದು ನಾವು ತಗೊಂಡ್ ಬಂದ ಕೇಕ್ ತಾನೇ? ಹೌದೇ, ನಾವು ತಗೊಂಡ್ ಬಂದಿದ್ದೆ, ಬಾ ಹೋಗಿ ಕೇಳೋಣ ಹಾಗಂತ ಅಲ್ಲಿದ್ದ ಮಕ್ಳತ್ರ ಹೋಗಿ, ಏ ನಮ್ ಕೇಕ್ನ ಕತ್ಕೊಂಡ್ ಬಂದಿದ್ದೀರಾ ನಿಮ್ಮನ್ನ ಹಾಗಂತ ಅವ್ರನ್ನ ಹೊಡಿಯಕ್ ಹೋದಾಗ, ಅಕ್ಕ ಸರಿಯಾಗಿ ಮಾತಾಡು, ನಾವೇನು ಕೇಕ್ನ ಕತ್ಕೊಂಡ್ ಬರ್ಲಿಲ್ಲ, ನಿಮ್ಮ ಅಕ್ಕನೇ ನಮಗ್ ಮಾರಿದ್ದು ಹಾಗಂತ ಹೇಳ್ದ. ಫ್ರೆಂಡ್ಸ್ ಎಲ್ರು ತುಂಬಾ ಆಶ್ಚರ್ಯಪಟ್ರು. ವಾಣಿ ಮೆಲ್ಲೆ ಅಲ್ಲಿಂದ ಹೋಗ್ಬಿಟ್ಲು. ಇಷ್ಟು ಒಳ್ಳೆ new year welcome ಇರುತ್ತೆ ಅಂತ ನಾನು ಅಂದ್ಕೊಂಡಿರ್ಲಿಲ್ಲ ಕಣೆ, ಕೇಕ್ ಎಲ್ಲಾನು ಮಕ್ಳು ತಿನ್ಬಿಟ್ರಾ ಹಾಗಂತ ಎಲ್ರೂ ಸಂತೋಷವಾಗಿ new year ಸೆಲೆಬ್ರೇಷನ್ ಮಾಡ್ತಾ ಇದ್ದಾಗ ಗೀತಾ ಹಾಗೂ ಅವಳ ಫ್ರೆಂಡ್ಸ್ ಮಾತ್ರ ತುಂಬಾ ಬೇಜಾರಿಂದ ಕೂತ್ಕೊಂಡಿದ್ರು. ರಂಗನಾಥಪುರದಲ್ಲಿ ಅನಿತಾ ಕಾವ್ಯ ಅನ್ನುವ ಅಕ್ಕ ತಂಗಿಯರು ಇದ್ರು. ಅನಿತಾ ತುಂಬಾ ಚುರುಕಾದ ಹುಡುಗಿ. ಆದ್ರೆ ಕಾವ್ಯ ಯಾವಾಗ್ಲೂ ತನ್ನ ಅಕ್ಕನಿಗೆ ತೊಂದರೆ ಕೊಡ್ತಾನೆ ಇದ್ಲು. ಅನಿತಾ ಹಾಗೂ ಕಾವ್ಯಳ ತಾಯಿ ಸುಲೋಚನಾ ಅಲ್ಲಿ ಇರುವವರ ಮನೆಯಲ್ಲಿ ಕೆಲಸ ಮಾಡ್ಕೊಂಡು ತನ್ನ ಇಬ್ರು ಹೆಣ್ಮಕ್ಳನ್ನ ನೋಡ್ಕೊಳ್ತಾ ಇದ್ಲು. ಒಂದಿನ ಸುಲೋಚನಾ, ಮಕ್ಳೇ ಬೇಗ ಇಲ್ಲಿ ಬನ್ನಿ, ನಿಮಗೋಸ್ಕರ ನಾನು ಏನ್ ತಗೊಂಡ್ ಬಂದಿದ್ದೀನಿ ಅಂತ ನೋಡಿ. ಏನಮ್ಮ ಇದು? ನನಗ್ ಯಾಕೋ ನೀನ್ ಸ್ವೀಟ್ ತಗೊಂಡ್ ಬಂದಿದ್ಯಾ ಅಂತ ಅನಿಸ್ತಿದೆ, ಯಾಕಂದ್ರೆ ನಿನ್ ಮುಖ ತುಂಬಾ ಪಳಪಳ ಹೊಳಿತಿದೆ. ಅರೇ ಹಾಗಿಲ್ಲಮ್ಮ, ನಿಮಗೋಸ್ಕರ ನಾನು ಪಾಯಸ ತಗೊಂಡ್ ಬಂದಿದ್ದೀನಿ ಹಾಗಂತ ಸುಲೋಚನಾ ಪಾಯಸ ತಗೊಂಡ್ ಬಂದಾಗ ಅನಿತಾ ಕಾವ್ಯ ಇಬ್ರು ಆ ಪಾಯಸ ತಗೊಂಡು ತಿನ್ನಕ್ಕೆ ಶುರು ಮಾಡಿದ್ರು. ಒಂದ್ಸಲ ಆ ಪಾಯಸನ ಕುಡಿದು ನೋಡಿದ್ರು ಅಷ್ಟೇ, ಅದನ್ನ ಹೊರಗಡೆ ಉಗಿದ್ಬಿಟ್ರು. ಚೀಚಿ, ಇದು ಚೆನ್ನಾಗಿಲ್ಲ ಅಮ್ಮ, ಇದು ಹಾಳಾಗಿದೆ. ಹೌದಮ್ಮ, ಇದನ್ಯಾಕಮ್ಮ ತಗೊಂಡ್ ಬಂದೆ? ಅಯ್ಯೋ, ನಾನು ಗಮನಿಸ್ಲಿಲ್ಲಮ್ಮ ಹಾಗಂತ ಸುಲೋಚನಾ ಬೇಜಾರ್ ಮಾಡ್ಕೊಂಡ್ರು. ಸುಲೋಚನಾ ಬೇಜಾರ್ ಮಾಡ್ಕೊಳ್ಳೋದನ್ನ ನೋಡಿ ಮಕ್ಳಿಬ್ರು ಬೇಜಾರ್ ಮಾಡ್ಕೊಂಡ್ರು. ತಾಯಿನ ಸಮಾಧಾನ ಮಾಡಿದ್ರು. ಬೇಜಾರ್ ಮಾಡ್ಕೊಳ್ಬೇಡಮ್ಮ, ನಿನ್ನ ಹಾಗೆ ನೋಡಕ್ಕಾಗಲ್ಲ. ನಾವು ಏನಾದ್ರೂ ಹೇಳಿ ನಿನಗ್ ಕಷ್ಟ ಆಗಿದ್ರೆ ಕ್ಷಮಿಸ್ಬಿಡಮ್ಮ, ಇನ್ನೊಂದ್ಸಲ ಈ ರೀತಿ ಹೇಳಲ್ಲ. ನೀವೇನು ತಪ್ಪು ಮಾಡಿಲ್ಲಮ್ಮ, ನಿಮ್ಮನ್ನ ನಾನೇ ಸರಿಯಾಗಿ ನೋಡ್ಕೊಳ್ತಾ ಇಲ್ಲ. ನಾಲ್ಕ್ ಮನೆಗ್ ಹೋಗಿ ಕೆಲ್ಸ ಮಾಡಿ ಮನೆಗ್ ಬರುವಾಗ ಅವ್ರ ಮನೇಲಿ ಉಳ್ದಿರೋದು ಏನಾದ್ರೂ ನನ್ನ ಹತ್ರ ಕೊಟ್ಟು ಕಳಿಸ್ತಾರೆ. ಬೆಳಗ್ಗೆ ಒಂದ್ ಮನೆಯಲ್ಲಿ ಈ ಪಾಯಸನ ಕೊಟ್ರು, ಆದ್ರೆ ಕೆಲ್ಸ ಎಲ್ಲ ಮುಗಿಸ್ಕೊಂಡು ಮನೆಗ್ ಬರೋಷ್ಟ್ರಲ್ಲಿ ಅದು ಹಾಳಾಗೋಗಿದೆ. ಇನ್ನು ಎಷ್ಟು ದಿನ ಅಂತ ಹೀಗೆ ಕಷ್ಟಪಡೋದು ಅಂತಾನೆ ಅರ್ಥ ಆಗ್ತಾ ಇಲ್ಲ. ನಮಗೂ ಅದೇ ಆಲೋಚನೆ ಇದೆ ಅಮ್ಮ, ನಿನಗೆ ಕಷ್ಟ ಕೊಡ್ಬಾರ್ದು, ಅದಕ್ಕೆ ನಾವು ಕೂಡ ಕೆಲ್ಸ ಹುಡುಕ್ತಾನೆ ಇದ್ದೀವಿ. ಆದ್ರೆ ಯಾರು ನಮಗೆ ಕೆಲ್ಸನೇ ಕೊಡ್ತಾ ಇಲ್ಲಮ್ಮ. ಯಾರು ನೋಡಿದ್ರು ಹೆಣ್ಮಕ್ಳು ನೀವು, ನಿಮಗ್ ಕೆಲ್ಸ ಕೊಟ್ರೆ ನಮಗೇನೆ ತೊಂದರೆ ಆಗೋದು ಅಂತ ಹೇಳ್ತಾ ಇದ್ದಾರೆ.
ಇನ್ನು ಸ್ವಲ್ಪ ದಿನ ಹೋದ್ರೆ ಯಾವ್ದಾದ್ರೂ ಒಂದು ಕೆಲ್ಸ ಸಿಕ್ಕೇ ಸಿಗುತ್ತೆ ಅಮ್ಮ. ಆಮೇಲೆ ನೀನು ಈ ರೀತಿ ಕಷ್ಟಪಡ್ಬೇಕಾಗಿರೋ ಅವಶ್ಯಕತೆ ಇಲ್ಲ. ಸಂತೋಷವಾಗಿ ನೀನು ಮನೆಯಲ್ಲೇ ಇರ್ಬೋದು. ಆಮೇಲೆ ಕಾವ್ಯ ಅವಳ ತಂಗಿ ಮಾಡಿದ ಊಟ ತಗೊಂಡ್ಬಂದು ಅವಳ ತಾಯಿ ಹತ್ರ ಕೊಟ್ಲು. ಹಾಗೆ ತಂಗಿ ಮಾಡಿದ ಅಡಿಗೆ ಹೇಗಿದೆ ಅಂತ ಹೇಳಿ ಅವರಿಬ್ರು ಜೋರಾಗಿ ನಗಾಡ್ತಾ ಇದ್ರು. ಮಕ್ಳು ಸಂತೋಷನ ನೋಡಿ ಸುಲೋಚನಾ ಕೂಡ ನಗಾಡ್ತಾ ಇದ್ರು. ನೀವಿಬ್ರು ತುಂಬಾ ಬುದ್ಧಿವಂತ ಹುಡುಗಿರಮ್ಮ. ಇಲ್ಲಿವರೆಗೂ ಅಳ್ತಾ ಇದ್ದ ನನ್ನನ್ನ ಕ್ಷಣದಲ್ಲೇ ನಗಾಡೋ ಮಾಡಿದ್ರಲ್ಲ, ನಿಮ್ಮಂತ ಮಕ್ಳು ಹುಟ್ಟಿದ್ದಕ್ಕೆ ನಾನು ಅದೃಷ್ಟ ಮಾಡಿರ್ಬೇಕು. ಹಾ ಅಮ್ಮ, ನಾಳೆ ನಮ್ಮೂರಲ್ಲಿ ಹಬ್ಬ ಅಲ್ವಾ? ಹೌದೌದು, ಎಲ್ರೂ ಚೆನ್ನಾಗಿ ರೆಡಿಯಾಗಿ ಬರ್ತಾರೆ. ನಮ್ಮ ಪಕ್ಕದ ಮನೆಯವರು ಒಂದ್ ವಾರದಿಂದ ಸೀರೆ ತಗೊಳ್ತಾ ಇದ್ದಾರೆ ಅಮ್ಮ. ಅರೆ ಅವ್ರು ಮಾತ್ರ ಅಲ್ಲ, ಊರಲ್ಲಿರೋ ಸುಮಾರು ಜನ ಹೊಸ ಬಟ್ಟೆ ತಗೊಳ್ಳೋದನ್ನ ನಾನು ನೋಡ್ದೆ. ಅದನ್ನು ಕೇಳಿ ಸುಲೋಚನಾ ಪುನಃ ಬೇಜಾರ್ ಮಾಡ್ಕೊಳ್ಳಕ್ಕೆ ಶುರು ಮಾಡಿದ್ರು. ಆವಾಗ ತಾಯಿಯನ್ನು ಗಮನಿಸಿ ಮಕ್ಳಿಬ್ರು ಪುನಃ ಅವಳನ್ನ ಖುಷಿ ಮಾಡೋ ಕೆಲ್ಸ ನೋಡ್ತಿದ್ರು. ನನಗೂ ತಂಗಿಗೂ ಹೊಸ ಬಟ್ಟೆ ಇದೆ ಅಮ್ಮ, ಪರ್ವಾಗಿಲ್ಲ. ನಾನು ನಿನ್ನ ಹಳೆ ಸೀರೆಯಲ್ಲಿ ಹೊಸ ಬಟ್ಟೆ ಹೊಲ್ಸ್ಕೊಂಡೆ ಗೊತ್ತಾ? ಅದೆಲ್ಲ ಯಾವಾಗಮ್ಮ ಕಲ್ತ್ಕೊಂಡೆ? ಅವಳು ಮನೇಲಿದ್ದು ಏನಾದ್ರೂ ಪ್ರಯೋಗ ಮಾಡ್ತಾನೆ ಇರ್ತಾಳಮ್ಮ. ಎಲ್ಲ ಕೆಲ್ಸ ಮಾಡುವಾಗ್ಲೇ ಅವಳಿಗೆ ಖುಷಿ ಸಿಗೋದು. ನಾಳೆ ನನ್ನನ್ನ ಅಕ್ಕನ ನೋಡಿ ಈ ಊರಿನವ್ರೆಲ್ರೂ ಅಸೂಯೆ ಪಟ್ಕೊಳ್ತಾರೆ. ಇಲ್ ನೋಡಿ, ನಾವು ಹೇಗಿರ್ಬೇಕೋ ಹಾಗೆ ಇದ್ರೇನೆ ಒಳ್ಳೇದು. ಇಲ್ಲಾಂದ್ರೆ ಸುಮಾರು ಜನ ನಮ್ಮನ್ ನೋಡಿ ಕೋಪ ಮಾಡ್ಕೊಳ್ತಾರೆ. ಆ ಕಷ್ಟ ನಮಗ್ ಬೇಡ ಅಮ್ಮ. ನೀವು ಏನೇ ಕೆಲ್ಸ ಮಾಡಿದ್ರೂ ಅದನ್ನ ನೋಡ್ಕೊಂಡು ಜೋಪಾನವಾಗಿ ಮಾಡಿ. ಸರಿ ಅಮ್ಮ, ನೀನ್ ಹೋಗಿ ಇವಾಗ ವಿಶ್ರಾಂತಿ ತಗೋ, ನಾಳೆ ಹಬ್ಬ ಅಲ್ವಾ? ಹಾಗಂತ ಹೆಣ್ಮಕ್ಳು ಇಬ್ರು ಸೇರಿ ಅವರ ತಾಯಿ ಸುಲೋಚನನ ಹೋಗಿ ವಿಶ್ರಾಂತಿ ತಗೋ ಅಂತ ಹೇಳಿದ್ರು. ಆಮೇಲೆ ಮರುದಿನ ಆ ಊರಲ್ಲಿ ಹಬ್ಬ ಶುರುವಾಯಿತು. ಊರಲ್ಲಿ ಎಲ್ರೂ ಒಳ್ಳೆ ಒಳ್ಳೆ ಬಟ್ಟೆ ಹಾಕೊಂಡು ಆ ಹಬ್ಬಕ್ಕೆ ಸಂತೋಷವಾಗಿ ಬರ್ತಾ ಇದ್ರು. ಆದ್ರೆ ಪಕ್ಕದ ಮನೆ ಪಾರಿಜಾತ ಮಾತ್ರ ಎಲ್ಲರಿಗಿಂತ ಅವಳು ಅಂದವಾಗಿರ್ಬೇಕನ್ನೋದಕ್ಕೋಸ್ಕರ ಒಳ್ಳೆ ಸೀರೆ ಕಟ್ಕೊಂಡು ಆ ಕಡೆ ಬರೋರು ಹೋಗೋರಿಗೆಲ್ಲ ತುಂಬಾ ತೊಂದರೆ ಕೊಡ್ತಾ ಇದ್ಲು. ಆ ಸಮಯದಲ್ಲೇ ಎಲ್ಲರಿಗಿಂತನೂ ಅಂದವಾಗಿ ತಯಾರಾಗಿರುವ ಅನಿತಾ ಕಾವ್ಯ ಇಬ್ರು ಮನೆಯಿಂದ ಹೊರಗಡೆ ಬಂದ್ರು. ಅವರನ್ನು ನೋಡಿ ಪಾರಿಜಾತಂ ತುಂಬಾನೇ ಆಶ್ಚರ್ಯಪಟ್ಲು. ಬೇಗ ದೇವಸ್ಥಾನಕ್ಕೋಗಿ ಬೇಗ ಬಂದ್ಬಿಡಿಮಾ, ನಿಮಗೋಸ್ಕರ ಇಷ್ಟವಾದ ಅಡಿಗೆ ಏನಾದ್ರೂ ಮಾಡಿಡ್ತೀನಿ, ಸರಿನಾ? ಬೇಗ ಬಂದ್ಬಿಡಿ. ಸರಿಯಮ್ಮ, ನಾವ್ ಬೇಗ ಬಂದ್ಬಿಡ್ತೀವಿ. ಅಮ್ಮ, ಅಲ್ ನೋಡು, ಆ ಪಕ್ಕದ ಮನೆ ಪಾರಿಜಾತಂ ನಮ್ಮನ್ನ ಹೇಗ್ ನೋಡ್ತಾ ಇದ್ದಾಳೆ ಅಂತ. ಏನೇ ನೀನು ಸೈಲೆಂಟ್ ಆಗಿರು ಅಂತ ಹೇಳ್ದೆ ತಾನೆ, ಅವಳತ್ರ ಇಟ್ಕೋಬೇಡ, ಆಮೇಲೆ ನಮಗೇನೆ ಕಷ್ಟ. ಹಾಗೆ ಸುಲೋಚನಾ ಹೇಳಿದ ಮೇಲೆ ಅನಿತಾ ಕಾವ್ಯ ಇಬ್ರು ದೇವಸ್ಥಾನಕ್ಕೆ ಹೊರಟ್ರು. ಆವಾಗ ಊರಲ್ಲಿದ್ದ ಎಲ್ರೂ ಅನಿತಾ ಕಾವ್ಯನ ನೋಡಿ ತುಂಬಾ ಆಶ್ಚರ್ಯಪಟ್ರು. ಯಾಕಂದ್ರೆ ಅವರು ಅಷ್ಟು ಅಂದವಾಗಿ ರೆಡಿಯಾಗಿ ಅಲ್ಲಿಗೆ ಬಂದಿದ್ರು. ಅವರು ಬಡವರಾಗಿದ್ರು ಕೂಡ ಅಷ್ಟು ಅಂದವಾಗಿ ಬಂದಿರೋದನ್ನ ನೋಡಿ ಊರಿನವರು ಆಶ್ಚರ್ಯಪಟ್ರು. ಆವಾಗ ಪಾರಿಜಾತಂ ಎಲ್ರೂ ಮುಂದ್ಗಡೆ ಅವಳಿಗೇನ್ ಅನ್ನಿಸ್ತೋ ಅದನ್ನ ಕೇಳಿದ್ಲು.
ಇಲ್ ನೋಡಮ್ಮ ಹುಡುಗಿಂದ್ರೆ, ನೀವಿಬ್ರು ಇವತ್ತು ತುಂಬಾ ಅಂದವಾಗಿ ಕಾಣಿಸ್ತಾ ಇದ್ದೀರಾ. ಒಂದ್ ರೂಪಾಯಿ ಕೂಡ ಇಲ್ದೇ ಇರುವ ನೀವೇ ಹೀಗಿರ್ಬೇಕಾದ್ರೆ ಶ್ರೀಮಂತರು ನಾವೇಗಿರ್ಬೇಕು? ಆದ್ರೆ ನಿಮ್ ತರ ಅಂದವಾಗಿರಕ್ಕೆ ನಮ್ಮಿಂದ ಸಾಧ್ಯ ಇಲ್ಲ. ಆ ರಹಸ್ಯ ಏನು ಅಂತ ಸ್ವಲ್ಪ ಹೇಳ್ತೀರಾ? ಹಾಗಂತ ಪಾರಿಜಾತಂ ಕೇಳಿದಾಗ ಕಾವ್ಯ ಅವಳ ಅಕ್ಕನ ಬಗ್ಗೆ ಏನಾದ್ರೂ ಹೇಳ್ಬೇಕು ಅಂತ ಅಂದ್ಕೊಂಡ್ಲು. ಯಾಕಂದ್ರೆ ಸ್ವಲ್ಪ ದಿನಗಳ ಹಿಂದೆ ಅನಿತಾ ಬ್ಯೂಟಿ ಪಾರ್ಲರಲ್ಲಿ ಕೆಲಸ ಮಾಡ್ತಾ ಇದ್ಲು. ಆ ವಿಷಯ ಹೇಳ್ಬೇಕಂತ ಅಂದ್ಕೊಂಡ್ಲು. ಇಲ್ ನೋಡಿ ಪಾರಿಜಾತ ಮತ್ತೆ, ನಮ್ಮಕ್ಕ ಬ್ಯೂಟಿ ಪಾರ್ಲರ್ಗೆ ಹೋಗಿ ಕೋರ್ಸ್ ಕಲ್ತ್ಕೊಂಡಿದ್ದಾಳೆ. ಅದಕ್ಕೆ ನಾವಿಬ್ರು ಇಷ್ಟು ಅಂದವಾಗಿದ್ದೀವಿ. ಆದ್ರೆ ಆ ವಿಷಯ ನಿಮ್ ಯಾರಿಗೂ ಗೊತ್ತಿಲ್ಲ ಅಲ್ವಾ? ಕಾವ್ಯ, ಸುಮ್ನಿರೇ. ಯಾಕಮ್ಮ, ನಿನ್ ತಂಗಿ ಹೇಳಲಿ ಬಿಡು. ಇಷ್ಟು ಒಳ್ಳೆ ವಿಷಯ ಇದು, ಆದ್ರೆ ಇಲ್ಲಿವರೆಗೂ ನೀ ನನ್ನ ಹತ್ರ ಹೇಳಿದೇ ಇಲ್ವಲ್ಲ. ನಿನಗೆ ಬ್ಯೂಟಿಷಿಯನ್ ಗೊತ್ತಾ? ಈ ವಿಷಯ ಗೊತ್ತಿದ್ರೆ ನಾವೆಲ್ರೂ ಬಂದು ನಿನ್ನತ್ರನೇ ಅಲಂಕಾರ ಮಾಡಿಸ್ಕೊಳ್ತಿದ್ವಿ ಅಲ್ವಾ? ಅವಳೇನೋ ಚಿಕ್ಕ ಹುಡುಗಿ, ಏನೋ ಗೊತ್ತಿಲ್ಲದೆ ಹೇಳ್ತಿದ್ದಾಳೆ, ನೀವೇನೋ ತಲೆ ಕೆಡ್ಸ್ಕೊಳ್ಬೇಡಿ. ಅರೆ ಸುಳ್ಳು ಹೇಳ್ಬೇಡಮ್ಮ. ನೋಡು, ನೀವಿಬ್ರು ಎಷ್ಟು ಅಂದವಾಗಿ ತಯಾರಾಗಿದ್ದೀರಾ. ಈ ರೀತಿ ತಯಾರಾಗ್ಬೇಕಂದ್ರೆ ಖಂಡಿತ ಬ್ಯೂಟಿಷಿಯನ್ ಕೋರ್ಸು ಕಲ್ತ್ಕೊಂಡಿರ್ಬೇಕು. ಅದಕ್ಕೋಸ್ಕರ ನಿನ್ನತ್ರ ಬಂದು ನಾವೇನು ಫ್ರೀಯಾಗಿ ಮಾಡಿಸ್ಕೊಳ್ಳಲ್ಲಮ್ಮ, ಹಣ ಕೊಟ್ಟೆ ಮೇಕಪ್ ಮಾಡಿಸ್ಕೊಳ್ತೀವಿ. ಅದಕ್ಕ್ಯಾಕೆ ಇಷ್ಟು ಸಂಕೋಚ ಪಡ್ತೀಯಾ? ನಾಳೆ ಬೆಳಿಗ್ಗೆ ನಾನು ನಿನ್ ಮನೆಗ್ ಬರ್ತೀನಿ, ನನ್ನನ್ನ ಅಂದವಾಗಿ ತಯಾರು ಮಾಡೋದು ನಿನ್ನ ಜವಾಬ್ದಾರಿ, ಸರಿನಾ? ಹಾಗಂತ ಹೇಳಿ ಪಾರಿಜಾತಂ ಅಲ್ಲಿಂದ ಹೋದ್ಲು. ಪಾರಿಜಾತಂ ಹೇಳಿದನ್ನು ಕೇಳಿ ಅಕ್ಕ ತಂಗಿಯರು ಇಬ್ರು ನಗುತ್ತಾ ಯೋಚನೆ ಮಾಡ್ಕೊಂಡೇ ಅಲ್ಲಿಂದ ಮನೆಗ್ ಬಂದ್ರು. ಮನೆಗ್ ಬಂದಾಗ ತಾಯಿ ಹತ್ರ ಮಕ್ಳಿಬ್ರು ನಡೆದ ವಿಷಯನ ಹೇಳಿದ್ರು. ಸುಲೋಚನಾ ಅದನ್ ಕೇಳಿ ಸಂತೋಷಪಟ್ರು. ಆ ಪಾರಿಜಾತಂ ಹಣ ಕೊಡ್ತೀನಿ ಅಂತ ಹೇಳಿದ್ರಿಂದ ಬೇರೆ ದಾರಿ ಇಲ್ಲ, ನೀವು ಅಂದವಾಗಿ ಅಲಂಕಾರ ಮಾಡ್ಲೇಬೇಕು ಅವಳನ್ನ, ಇಲ್ಲಾಂದ್ರೆ ಅವಳು ಏನಾದ್ರೂ ಹೇಳ್ತಾಳೆ, ಸರಿನಾ? ಸರಿಯಮ್ಮ, ಅವ್ರು ಬರ್ಲಿ, ನಾನ್ ನೋಡ್ಕೊಳ್ತೀನಿ. ಹಾಗೆ ಮರುದಿನ ಬೆಳಗ್ಗೆ ಪಾರಿಜಾತಂ ಮನೆಗ್ ಬಂದಾಗ ಅಕ್ಕ ತಂಗಿ ಇಬ್ರು ಸೇರಿ ಅವಳನ್ನ ಅಲಂಕಾರ ಮಾಡಿದ್ರು. ಅವಳು ಅಷ್ಟ ಅಂದವಾಗಿರೋದನ್ನ ನೋಡಿ ಅವಳು ಅವರನ್ನ ಮೆಚ್ಕೊಂಡ್ಲು. ಆಹಾ, ನಾನು ಎಷ್ಟು ಅಂದವಾಗಿದ್ದೀನಿ, ತುಂಬಾ ಒಳ್ಳೆ ಅಲಂಕಾರ ಮಾಡಿದಿರ ಇಬ್ರು, ನಿಮಗೆ ಎಷ್ಟ್ ಕೊಟ್ರು ಕಡಿಮೆನೆ, ತಗೊಳ್ಳಿ ಈ ಹಣ ಇಟ್ಕೊಳ್ಳಿ. ಹಾಗಂತ ಪಾರಿಜಾತಂ ಅವ್ರತ್ರ ಹಣ ಕೊಟ್ಟು ಊರೊಳಗಡೆ ಹೋದ್ಲು. ಹಣ ನೋಡಿ ಸುಲೋಚನಾ ತುಂಬಾನೇ ಸಂತೋಷಪಟ್ಲು. ತನ್ನ ಮಕ್ಕಳು ಮೊದಲನೇ ಸಲ ಹಣ ಸಂಪಾದನೆ ಮಾಡ್ತಿದ್ದಾರೆ ಅಂತ ಸಂತೋಷಪಟ್ರು. ತುಂಬಾ ಸಂತೋಷ ಅಮ್ಮ, ಇಬ್ರೂ ಸೇರಿ ಒಟ್ಟಿಗೆ ಸಂಪಾದನೆ ಮಾಡಿದೀರಾ. ಈ ಹಣದಲ್ಲಿ ನಿಮ್ಗೆ ಏನ್ ಬೇಕೋ ಎಲ್ಲಾನು ತಗೊಳ್ಳಿ. ಅಮ್ಮ, ಈ ಹಣದಲ್ಲಿ ನಿನಗೆ ಒಳ್ಳೆ ಸೀರೆ ತಗೊಳ್ತೀವಿ. ಹಾಗೆ ತಾಯಿಯ ಹತ್ರ ಅಕ್ಕ ತಂಗಿ ಇಬ್ರು ಮಾತಾಡ್ತಾ ಇದ್ದಾಗ ಅವ್ರ ಮನೆಗೆ ಸುಮಾರು ಜನ ಬಂದ್ರು. ಊರಲ್ಲಿದ್ದ ಎಲ್ಲ ಹೆಂಗಸರು ಅನಿತಾ ಕಾವ್ಯಳ ಮನೆ ಮುಂದ್ಗಡೆ ಕ್ಯೂ ಕಟ್ಟಿ ನಿಂತ್ಕೊಂಡಿದ್ರು.
ಇಲ್ ನೋಡಿ ಅಮ್ಮ, ಇವ್ರಿಗೂ ನೀವು ಅಲಂಕಾರ ಮಾಡ್ಬೇಕಂತೆ. ನನ್ನನ್ ನೋಡಿ, ನನ್ನ ಅಂದನ ನೋಡಿ ಇವ್ರು ಕೂಡ ಇಲ್ಲಿಗೆ ಬಂದಿದ್ದಾರೆ. ಇನ್ನು ನೀವು ಇಲ್ಲೇ ಬ್ಯೂಟಿ ಪಾರ್ಲರ್ ಸ್ಟಾರ್ಟ್ ಮಾಡ್ಬೋದು, ಹಣನೂ ಸಂಪಾದನೆ ಮಾಡ್ಬೋದು, ಒಳ್ಳೆ ಲಾಭನೂ ಸಿಗುತ್ತೆ. ತುಂಬಾ ಸಂತೋಷ ಅಮ್ಮ. ಅಮ್ಮ ಕಾವ್ಯ, ಅನಿತಾ, ಆ ದೇವರು ನಿಮ್ಗೆ ಒಳ್ಳೆ ದಾರಿ ತೋರಿಸಿದ್ದಾನೆ. ಆ ದಾರಿಯಲ್ಲಿ ನೀವಿಬ್ರು ಹೋಗ್ಬೇಕಷ್ಟೆ. ಇವಾಗ್ಲೇ ಕೆಲ್ಸ ಶುರು ಮಾಡಿ. ಹಾಗಂತ ಸುಲೋಚನ ಹೇಳ್ದಾಗ ಅನಿತಾ ಕಾವ್ಯ ಇಬ್ರು ಮನೆಯಲ್ಲಿ ಪಾರ್ಲರ್ನ ಓಪನ್ ಮಾಡಿದ್ರು. ಅಲ್ಲಿ ಬಂದವ್ರನ್ನ ತುಂಬಾ ಚೆನ್ನಾಗಿ ಅಂದವಾಗಿ ತಯಾರು ಮಾಡಿದ್ರು. ಎಲ್ರೂ ತುಂಬಾ ಹಣನೂ ಕೊಟ್ಬಿಟ್ಟು ಹೋದ್ರು. ಆದ್ರಿಂದ ಅವ್ರು ಸ್ಟಾರ್ಟ್ ಮಾಡಿದ ಬ್ಯೂಟಿ ಪಾರ್ಲರ್ ತುಂಬಾ ಚೆನ್ನಾಗಿ ನಡೀತಾ ಇತ್ತು. ಕೆಲವು ದಿನಗಳ ನಂತರ ಆ ಬ್ಯೂಟಿ ಪಾರ್ಲರ್ ಬಗ್ಗೆ ಅಕ್ಕಪಕ್ಕದಲ್ಲಿರುವ ಊರಿನವ್ರಿಗೂ ತಿಳಿತು. ಆದ್ರಿಂದ ಅವರೆಲ್ಲರೂ ಕೂಡ ಅಕ್ಕ ತಂಗಿಯರ ಹತ್ರ ಮೇಕಪ್ ಹಾಕಿಸ್ಕೊಳ್ಳೋದಕ್ಕೋಸ್ಕರ ಅಲ್ಲಿಗೆ ಬರಕ್ಕೆ ಶುರು ಮಾಡಿದ್ರು. ಹಾಗೆ ಅವರು ಹಣ ಸಂಪಾದನೆ ಮಾಡಿ ದೊಡ್ಡ ಮನೆನ ಕಟ್ಕೊಂಡ್ರು, ದೊಡ್ಡ ಬ್ಯೂಟಿ ಪಾರ್ಲರ್ನ ಕೂಡ ಓಪನ್ ಮಾಡಿದ್ರು. ಅಮ್ಮ, ಇವಾಗ ನಮಗೋಸ್ಕರ ಒಂದ್ ಮನೆ, ಒಂದು ವ್ಯಾಪಾರನೂ ಇದೆ, ಲಾಭನೂ ಬರ್ತಿದೆ. ವ್ಯಾಪಾರ ಚೆನ್ನಾಗಿ ನಡೀತಿದೆ ಅಮ್ಮ, ನೀನು ಸಂತೋಷವಾಗಿರ್ಬೋದು. ಇನ್ನು ನಿನಗೆ ಯಾವುದೇ ಕಷ್ಟನೂ ಇರಲ್ಲ. ನೀವಿಬ್ರು ಜೀವನದಲ್ಲಿ ಬೆಳ್ದಿದ್ದೀರಾ, ನನಗದ್ ಸಾಕು. ಆದ್ರೆ ನಿಮ್ಮಿಬ್ರಿಗೋಸ್ಕರ ಒಳ್ಳೆ ಒಳ್ಳೆ ಹುಡುಗನ್ನ ಹುಡುಕ್ಬೇಕಲ್ವಾ? ನಾಳೆಯಿಂದ ನನಗಂತೂ ಆ ಕೆಲ್ಸ ಇದೆ. ಹಾಗಂತ ಹೇಳಿ ಸುಲೋಚನಾ ನಗಾಡುವಾಗ ಅನಿತಾ ಕಾವ್ಯ ಇಬ್ರು ನಾಚಿಕೆ ಪಟ್ಟು ನಿಂತ್ಕೊಂಡಿದ್ರು. ಹಾಗೆ ಆ ಕುಟುಂಬ ಯಾವುದೇ ಕಷ್ಟನೂ ಇಲ್ಲದೆ ಸಂತೋಷವಾಗಿತ್ತು.